ತಾರುಣ್ಯ ಅವಳಿಗೆ ಬಲಿತ ಅಂತಲ್ಲೂ ಕಾಡಕಲ್ಲು ಹೊಟ್ಟೆ ಹೋಗುತ್ತಲ್ಲ ತಾರುಣ್ಯ. ಏನ್ ಮಾಡೋದು ಇವಾಗ? ಎಂತ ತಾಯಿತ್ತು ತಾಯಿ ಆದಿದಂತಡ ಅಂತ ತುಯೆ ಯಾವಾಗ ಆದಿದಂತಡ ಆದಿದಂತಡ ಅಂತ ಇದ್ದಲ್ಲ, ಇವಾಗ ತುಯೆ ತಾಯಿ ಎದ್ದಲೆ ಲೇ, ನಾನು ಎತ್ತು ಬಿದ್ದಾಗಬೇಕಂತ ಅಂದಲ್ಲ, ಚಚ್ಚಿ ಬಂದದಂತ ಬಿದ್ದಕ್ಕೆ ಬಾಳೆ ಇವಾಗ. ಆದಿದಂತಡ ನಾನು ಹೇಳಿಲ್ಲ ಬೇಡ ಬೇಡ ಅಂತ, ಇವಾಗ ಎಂತ ತೆತ್ತಾಗೋಗಿತ್ತು ನೋಡು ಆದಿದಂತಡ. ತಾಯಿ ಯಾರು ಇಲ್ಲ ತಾರುಣ್ಯ, ಏನ್ ಮಾಡೋದು? ನಂಗೆ ಈಜು ಬರಲ್ಲ ತಾಯಿ, ಕುಯ್ಯ ಆದಿದಂತಡ ಅಂತ ಕುಯ್ಯ. ತಾಯಿ.
ಏಯ್, ಬಂದ್ರೆ ಒಬ್ಬೊಬ್ರು ತಲೆ ಹೊಡೆದ್ಬಿಟ್ಟು ಆ ಕೆರೆಗೆ ಬಿಸಾಕ್ಬಿಡ್ತೀನಿ ನಿಮ್ಮ ಮಟ್ಟ ಹೋಗ. ಸಾಯ್ ತರ್ತೀರ ಹಂಗೆ. ಮನೆಗೆ ಬಿದ್ದಿರಕ್ಕಾಗಲ್ಲ, ಬಿಸಿಲು ಸುಡ್ತಾದೆ. ಏನಕ್ಕ ಬಂದಿದ್ದು? ಆ ಯಾರ ಅಪ್ಪನ ಕಾರಾಗ ಬಂದು ಹೇಳಿದ್ನು, ಅದ್ಯಾವುದೋ ಮಗು ಕೆರೆಗೆ ಬಿದ್ದೋಗದಂತ. ಎದ್ದು ಬಿದ್ದು ಓಡ್ ಬಂದೆ. ನಿಮ್ಗ ನಂಗೆ ಬರ್ತಾ ಇರೋ ಪಾಪಕ್ಕೆ ಸಾಯ್ಸಕ್ ಬಿಡ್ಬೇಕು ಅನ್ಸ್ತದೆ.
ಆಮೇಲೆ ತಾತಕ್ಕೆ
ಏನ್ರ ಬಂದಿದ್ದು?
ಮಾಮ, ಮಾಮ್ ಕೈ ಕಿತ್ಕೊಳಕ ಬನ್ನಿರು ಮಾಮ.
ಓ, ಏನು ಮಾಡೋದು ಹೇಳಿ ಇವಾಗ. ಥೂ, ಅದೇನು ಬದುಕೋಳೋ ಸತ್ತವಳು.
ಶಾನ್ಭೋಗ್ರೆ, ನಿಮ್ಮ ಹುಡುಗರು ಆಗ ಆಶಂಕರ್ ಅಲ್ಲಿ ನಿಂತವನೆ.
ಇದೇನು ಪಂಡಿತ್ರೆ, ನಮ್ಮ ಹುಡುಗರು ನಮ್ಮ ಸರಸ್ವತಮ್ಮನ ಮನೆ ಹತ್ರ ಇದ್ ನೀವು.
ದೊಡ್ಡವನ್ ಮಗಳಪ್ಪ ಸ್ನೇಹ.
ಅಯ್ಯೋ, ಎಂಥ ಕೆಲಸ ಆಗೋಯ್ತಲ್ಲೇ ದುಮ್ಕ. ಅದೇನು ಹಂಗೆ ನೋಡ್ಕೊಂಡಿದ್ಯಾ ಚಿಕ್ಕೋನೆ?
ಇರ ಪಾಪ, ಮನೆ ಹತ್ರ ಇದ್ರೆ ಆ ಕೆಲಸ ಕೊಡ್ತಾರೆ, ಇಲ್ಲಿಗೆ ಬಂದ್ರೆ ಈ ಕೆಲಸ ಕೊಡ್ತಾರೆ.
ನಿಧಾನ ಚಿಕ್ಕೋನೆ,
ನಿಧಾನ ನಿಧಾನ.
ರಷ್ಟು ಮುಂದಕ್ಕೆ ಹೋಗಪ್ಪ, ರಷ್ಟು ಮುಂದಕ್ಕೆ ಹೋಗು. ಹಾ ಯಾಕಮ್ಮಪ್ಪ, ನಿಧಾನವಾಗಿ ಬಾ, ಏನಾಗಿರಲ್ಲ ಪಾಪ. ನೀರೆಲ್ಲ ಕುಡ್ತಿತ್ತಾಳೆ, ಅಷ್ಟು ಜ್ಞಾನ ತಪ್ಪಿತದ ಬಾ. ಏನಕ್ಕ ಬಂದಿದ್ರ ಆಶಂಕರ?
ಮಾಮ್ ಕೈ ಕಿತ್ಕೊಳಕ ಬನ್ನಿ ಬನ್ನಿತ್ರೆ.
ಬತ್ತೀನಿರಲೇ, ಬತ್ತೀನಿರ. ನಿಮ್ಮ ಮಟ್ಟ ಹೋಗ, ನಿಮ್ಮ ಹತ್ರ ಎಲ್ಲ ನೆಮ್ಮದಿನೇ ಇಲ್ಲ ನಂಕ.
ಅಯ್ಯೋ, ಇದೇನ್ ಸ್ವಾಮಿ, ನನ್ನ ಮೊಮ್ಮಗಳು ಲೇ ಸ್ನೇಹ. ಅಯ್ಯೋ, ಏನಾಯ್ತಪ್ಪ ನನ್ನ ಮೊಮ್ಮಗಳಿಗ? ಯಾಕ್ರೆ ಇಲ್ಲಿಗೆ ಬಂದಿರೋದು? ಲೇ, ಯಾವಳ ಕಾರುಣ್ಯ ಆದಿಶಂಕರ, ಏನಕ್ರ ಬಂದಿದ್ದು?
ಪಂಡಿತ್ರ, ನಮ್ಮಮ್ಮ ನಂಗೆ ಹಿಂದ್ಗಡೆಯಿಂದ ಹಂಗೆ ಒದ್ಬಿಟ್ರಿ. ಹಾ, ಕೆರಕ್ ಹಂಗೆ ಬಿದ್ಬಿಡಿ ಅಳಟ್ಟವ್ ದೋಗ.
ಏ ಎಕ್ಕಮರ ಮಗುನ ಹುಷಾರ್ಗ.
ದುಮ್ಕು ದುಮ್ಕು ದುಮ್ಕ್ಬಿಟ್ಟು ಎತ್ಕೊ ಬಾ. ಓಹೋಹೋ, ಏನ್ ಹಾಳಾದ ಮಕ್ಕಳಮ್ಮ, ಇದ್ದಿತ್ತ ಬಿರಲ್ಲಮ್ಮ ಈ ಮಕ್ಕಳು.
ಸ್ನೇಹ, ಸ್ನೇಹ.
ಅಯ್ಯೋ, ಬಿರಿನ ಆಸ್ಪತ್ರೆಗೆ ಎತ್ಕೊಂಡೋಗ್ರಪ್ಪ, ಏನಾಗುತ್ತೆ ಏನೋ ಮಗುಕ. ಎತ್ಕೊಂಡೋಗ್ರಿ ಎತ್ಕೊಂಡೋಗ್ರಿ ಆಸ್ಪತ್ರೆಗ. ಏನಾಗಿಲ್ಲ ಹೇಳಮ್ಮ ಅಂಬುಜಮ್ಮ, ನೀರೇನ ಕುಡ್ದಿತ್ತಾಳೆ, ಸರೋತದೇಳು, ಏನಾಗಲ್ಲ. ಅಯ್ಯೋ ಪಂಡಿತ್ರೆ, ಹೆಂಗ್ ಹೇಳ್ತೀರಾ? ಬೇಡ ಬೇಡ, ಮಗುನ್ ಫಸ್ಟ್ ಆಸ್ಪತ್ರೆಗೆ ಎತ್ಕೊಂಡೋಗ್. ಲೇ ಚಿಕ್ಕೋನೆ,
ಬಾಯಿ ಮುಚ್ಕೊಂಡಿರ್ಬೇಕು. ಅಲ್ಲೇನು ಗಾಯಗಳಾಗಿಲ್ಲ, ಏನಾಗಿಲ್ಲ, ಪಂಡಿತರು ನೋಡ್ತಾರೆ. ನೀನ್ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ವಾಂತಿ ಬಿಸಾಕ್ಬಿಡ್ತೀನಿ ನಿನ್ನ. ಸಾವು ನಂಕ. ಮನೆ ಹತ್ರ ನೋಡಿದ್ರೆ ಆ ಸಾವು ಸಾಯ್ತೈತ್ರಿ, ಇಲ್ಲಿ ನೋಡಿದ್ರೆ ಈ ಸಾವು ಸಾಯ್ತೈತೀರಾ. ಏ ಸಾವಿತ್ರಿ, ದಬ್ಬೆ ನಮ್ಮ ಅಮ್ಮನ ಕೆರಕ ದಬ್ಬೆ ಹೇಳ್ತೀನಿ. ಅಯ್ಯೋ ಎತ್ಕೊಂಬಪ್ಪ.
ಇವ್ ನೋಡಿ ಬಂದು ಹೆಂಗ್ ನಿಂತ್ಕೊಂಡವನು ಮುಚ್ಚಿರೋನು. ಓಹೋ ಏ ನಿನ್ನ ಮಗಳು, ಓ ನಂಗೆ ಇವಾಗ ತಿಳಿದಿದ್ದು, ನಂಗೆ ಈಜೊಳಗೆ ಬರ್ತದೇನಾ? ನಿನ್ನ ಮಗಳು ನೀನ್ ಕಾಪಾಡ್ಕೊಬೇಕಲ್ಲೇ.
ಯಾರ ಮಗಳು ಒಬ್ಬ ಮಗಳು, ನಿನ್ನ ಮಗಳು ನನ್ನ ಮಗಳ ವಾದ ಎಲ್ಲ ಬೇಕಾಗಿಲ್ಲ, ಬಾಯಿಗೆ ಮುಚ್ಕೊಂಡಿರ್ಬೇಕು.
ಏ ಕಾರುಣ್ಯ ನಡಿಯಕ್ಕ ಯಾಕ ಮೇಕ.
ಅಯ್ಯೋ ನನ್ನ ಬಂಗಾರ ಮೊಮ್ಮಗಳಪ್ಪ, ಏನಾಯ್ತೋ ಏನೋ. ಆಸ್ಪತ್ರೆಗೆ ಎತ್ಕೊಂಡೋಗಂದ್ರೆ ಯಾರು ಕಿವಿ ಮೇಲೆ ಹಾಕಂತ ಇಲ್ಲ. ಅಯ್ಯೋ ಏನಪ್ಪ ಮಾಡೋದು, ನನ್ನ ಮೊಮ್ಮಕ್ಕಳಿಗೆ ಯಾರಪ್ಪ ದಿಕ್ಕು?
ಏ ಸಾವಿತ್ರೆ, ದಬ್ಬು ಕೆರಕ್ಕ ದಬ್ಬು ಕೆರಕ್ಕ. ಮುಂದೆ ಮಾತಿದ್ರೆ ನಾನು ಮಾತಾಡ್ತೀನಿ, ಸಾಧ್ವಿಲ್ಲ ಈ ಅಮ್ಮಂದು. ಓಹೋ ಏನು ಯಾರ ನಾವು ಎತ್ತವರೋ ಇಲ್ಲ ಮೊಮ್ಮಕ್ಕಳನ್ನ ಕಂಡವರೋ ಇಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕಲೇ.
ಹೋಗಿರೋ ನಡ್ವಿಕ ಬಂದವಳು ಇಲ್ಲಿ ಗಂಟ.
ಏನಿಲ್ಲ ಶಾನ್ ಬಗ್ಗೆ ಗಾಬರಿ ಏನೋ ಬಿದ್ದೋಳ ಅಷ್ಟೇ. ಹ್ಞೂ ಏನಾಗಿಲ್ಲ, ನಡೀರಿ ಎಕ್ಕ ನಡೀರಿ ಮನೆಗೆ ನಡೀರಿ. ಅಯ್ಯೋ ಪಂಡಿತ್ರೆ, ಇವಾಗಿನ ಮಕ್ಕಳು ಬಲು ಸೂಕ್ಷ್ಮೆ. ಹ್ಞೂ ಈ ನಾಟಿ ಮದ್ದೆಲ್ಲ ಹಿಡಿಯಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗೇಬೇಕು. ಇಲ್ಲ ಹೇಳಮ್ಮ ಅಂಬುಜಮ್ಮ, ಅಂಥದ್ದೇನಾಗಿಲ್ಲ, ದಿಗಿಲ್ ಬಿದ್ದವಳಷ್ಟೇ. ದಿಗಿಲ್ ಬಿದ್ದಿರೋದಕ್ಕೇನೋ ತಲೆ ಇದಾಗದೆ, ಅದಕ್ಕೆ ಮುಂಪ್ರೂರಷ್ಟು ಸೊರತದ್ ಬಿಡು, ಮಂತ್ರ ಗಿಂತ್ರ ಹಾಕಿದ್ರೆ ಎತ್ತದ್ ನೀವ್ನ. ಲೇ ಆದಿಶಂಕರ, ಲೇ ಕಾರುಣ್ಯ, ಇಬ್ರಿಗೂ ಸರಿಯಾಗಿ ಬಿಡ್ತೀನಿ ಬರ್ರೆ. ಸರಿಯಾಗಿ ಬಿಡ್ತೀನಿ ಅಂದ್ರೆ ಹಂಗಿಂಗ್ ಬಿಡಿಯಲ್ಲ. ಏನಕ್ಕ ಬಂದಿರೋದಿಲ್ಲ ಗಂಟ ನೀವು? ಹಾ
ಯಾಶಂಕ್ರ ಅಲ್ಲೋಗ್ ಹಿಂದ್ಗಡೆಯಿಂದ ದಬ್ಬಿದ್ರೆ ಒಂದೇ ಹೋಗ್ಬಿಡ್ಬೇಕು. ಹ್ಞೂ ಹಂಗೆ ದಬ್ಬು.
ತಪ್ಪಿನಪ್ಪ, ಒಂದಲ್ಲ ಒಂದಿನ ಈ ಕೆರೆಗೆ ತಗೋಬೇಕು ಅನ್ಸುತ್ತೆ. ಹಂಗ ಮಾಡ್ತೀನಿ ನೋಡ್ತಾ ನಾನು.
ಶಾನ್ ಬಗ್ರೆ ಎಕ್ಕ ನಡಿ, ಎಕ್ಕ ನಡೀರೆ. ಐ ಯಾವ ಆದಿಶಂಕರ, ಬರ ಇಲ್ಲೇ, ಬರ ಇಲ್ಲೇ.
ಪ್ರಾಣಕ್ಕೇನು ತೊಂದರೆ ಇಲ್ಲಲ್ಲ ಪಂಡಿತ್ರೆ?
ಏನ್ ಮಾತಂತ ಮಾತಾಡ್ತಾ ಇದೀಯಾ? ಪ್ರಾಣಕ್ಕೇನು ತೊಂದರೆ ಇಲ್ಲ ಅಂತ? ಹಾ ನಡೀರಿ ಹೋಗೋಣ ನಡೀರಿ. ಏ ಬಾಪ ಶಿಕೋನ ಬರ್ರಿ. ಶಾನ್ ಬಗ್ರೆ ಬರ್ರಿ, ಮಗುನ ಎತ್ಕೊಂಡ.
ಕಾರುಣ್ಯ, ರಾಮು, ಚಿಕ್ಕೋನೆ, ಹರ್ಷಂಕರ ಬರಪ್ಪ, ಹೋಗೋಣ ಬರ್ರಿ.
ಲೇ ಲೇ ಯಾವಳ ಕಾರುಣ್ಯ, ನೆನ್ನೆ ಹೇಳಿಲ್ಲೇನೆ? ಹಾ ನೆನ್ನೆ ಹೇಳಿಲ್ಲ ಬರ್ಬೇಡ ಅಂತ ತಿರ್ಗಾ ಬಂದಿದ್ಯಾ? ಹಾ ಲೇ ಯಾವ ನಾಶಂಕರ್ನ ಏನಕ್ಕೆ ಅವಳು ಕರ್ಕೊಂಬಂದಿದ್ ನೀನ? ಏನಕ್ಕೆ ಅವಳು ಕರ್ಕೊಂಬಂದಿದ್ ನೀನು?
ಏಯ್ ನಡಿಯ ಲೇ ನಡಿಯ ಸುಪ್ನಾತಿ ನಡಿ. ನಿನ್ನಂತ ಒಳ್ಳೆ ಇನ್ನೊಬ್ಬಳಿಲ್ಲ ನಡಿ ಪ್ರಪಂಚದಾಗ. ನಿಂಗೆ ಎಷ್ಟು ಉಗಿದ್ರು ನನ್ನಲ್ಲ ನನ್ನಲ್ಲ ಅಂತೀಯ ನಡಿ. ಸಾವಿತ್ರಮ್ಮ ನಡಿಯಮ್ಮ.
ಆ ಶಂಕರ, ಕಾರುಣ್ಯ, ರಾಮು ಕರ್ಕೊಂಬರಪ್ಪ, ಮಾವು ಬಾ ಹೋಗೋಣ.
ಬರ್ತೀನಿ ನಡಿ. ಲೇ ಶಿಕೋನಿ ಯಾಕ? ಲೇ ಬಿಡಪ್ಪ ಬಿಡ. ಇಲ್ಲ ಇರ್ಗುಂಡಳಮ್ಮ, ಈ ಅಮ್ಮನ್ನ ಇವತ್ತಿಲ್ಲೇ ಮುಗಿಸ್ಬಿಟ್ಟು ಹೊರಟೋಗ್ತೀನಿ. ಏನೋ ಭಾರಿ ಕಿರಿಕಿ ಮಾಡ್ತಾಳೆ. ಹಾ ದುರಂಕರನ ನೋಡ್ದ ಮಕ್ಕಳನ್ನ ಹೆಂಗ್ ಬೈತಾಳೆ? ಹಾ ಒಂದು ಕಣ್ಣಕ್ಕೆ ಬೆಣ್ಣೆ ಒಂದು ಕಣ್ಣಕ್ಕೆ ಸುಣ್ಣ ಹಾಕುತ್ತಾಳೆ. ಇಂಥವಳು ಭೂಮಿ ಮೇಲೆ ಭಾರವಾಗಿ ಇರ್ಕುಡ್ದು ಸತ್ತೋಗ್ಬೇಕು ಇವಳು, ಭೂಮಿ ಹೊರಟೋಗ್ಬಿಡ್ಬೇಕು.
ಬಾ ಬಿಡಪ್ಪ ನೀನು, ಅವ್ರವ್ರ ಮಾಡಿದ್ದ ಅವ್ರವ್ರ ಅನ್ಭವಿಸ್ತಾಳೆ ಬಿಡು ನೀನು. ಆ ಕೆಟ್ಟ ಮಾಡಿ ಇಲ್ದಿದ್ದೆಲ್ಲ ಪಾಪ ತುತ್ತಂತೆ ನೀನು. ಅನ್ನ ಬಿಟ್ಬಿಟ್ಟವನೆ ಪತ್ತುತ್ತ ನೀನಾಯ್ತಪ್ಪ. ನಾವ್ ಹೇಳೋಣ ಅಂದ್ರೆ ಇಲ್ದಿದ್ ಪಾಪ ಎಲ್ಲ ನಮ್ಗೆ ತುತ್ಕೊಂತದ, ಅವಳಿಗೆ ಬಂದಿರೋ ಪಾಪ ಎಲ್ಲ ನಮ್ಗೆ. ಬಿಡು ಬಿಡು ನೀನು, ಹಾಲ್ ಬಿಟ್ಕೊಂಡು ಹೋಲೆ.
ಲೇ ಏನ ಏನ್ ಹಂಗ್ ಮಾತಾಡ್ತಾ ಇದೀಯಾ? ಹಾ
ಹೆಂಗ್ ಮಾತಾಡ್ತಾರ ಇವಾಗ ಮಾತಾಡ್ತಾ ಇರೋದು. ನರಿ ನರಿ ಬಾಯ್ ಮುಚ್ಚಂದು. ನಮ್ಮ ಅಪ್ಪನ ಕೇಳ ಗೊತ್ತಾದ್ರೆ ನಿನ್ನ ತಿದಿಳಿ ಪ್ರಾಣ ಕತ್ತಾನು ನರಿ.
ಏನ ಏನ?
ಏ ಏನಿಲ್ಲ ನಡಿಯ ಲೇ, ಬಿಡ ಬಿಡ.
ಮಾಮ ಬಿಟ್ಟಡ ಮಾಮ, ಹಾಲ್ ಬಿಟ್ಕೊಂಡು ಹೋಲೆ ಬಿಟ್ಟಡ. ಎಲ್ಲದಕ್ಕೂ ಒಂದ್ ಟೈಮ್ ಬರ್ತದ, ಅವಾಗ ಮಾತಾಡೋಣ.
ಇವಾಗ ಬಿಟ್ಟಿಡು ಮಾಮ. ಅಪ್ಪ ಬಿಟ್ಟಿಡಪ್ಪ ನೀನು.
ನನ್ನ ಮಕ್ಕಳು ಹೇಳಿದ್ರು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ನಿನ್ನೆ ಇವತ್ತು ಇಲ್ಲೇ ಊತಾಕ್ತಾ ಇದ್ನಿ. ನೀನೇ ಒಬ್ಬ ಎತ್ತ ತಾಯಿನಾ ನೀನು? ನೀನೇನು ಮನುಷ್ಯ ಏನು ನೀನು? ಹಾಂ, ಏನೋ ಆ ಮಕ್ಕಳು ಆ ಮಗು ನೀನು ಕೆರೆಗೆ ಮುಳುಗಿಸಿ ಸಾಯಿಸ್ಬೇಕಂತ ಕರ್ಕೊಂಬಂದವ್ರಾ? ಹಂಗೆಲ್ಲ ಮಾತಾಡ್ತಾ ಇದೀಯಾ?
ಏ ಏನಕ ಕರ್ಕೊಂಬರ್ಬೇಕಾಗಿತ್ತು? ಏನ್ ಕರ್ಕೊಂಬರ್ಬೇಕಾಗಿತ್ತು ಹೇಳ?
ಏನೋ ಮಾವಿನಕಾಯಿ ಬೇಕಂತ ಮಕ್ಕಳು ಅದಕ್ಕೆ ಕರ್ಕೊಂಬಂದವ್ರೆ. ಏ ಬಾರ ನೀನು, ನೀನು ಸರಿ ಇಲ್ಲ ಬಾರ ನೀನು. ಒಬ್ಬಳು ಸರಿಯಾಗಿದ್ದಿದ್ರೆ ಇವತ್ತು ಯಾಕೆ ಈ ಸಂಸಾರ ಈ ಗತಿ ಬರೋದು? ಬಾರ ನೀನು ಸರಿ ಇಲ್ಲ ಬಾರ. ಥೂ ನೀನು ಮತ್ತೆ ಉದ್ಯೋಗ ದೊಡ್ಡಮ್ಮ ಎಷ್ಟು ಬಿರಿ ನೋಡೋಬಿಟ್ಲು ನಿನ್ನ ಹಿಂದ್ಗಡೆ ನಿಂತ್ಕೊಂಡಿದ್ ನೋಡಿದ್ರೆ ಎಲ್ಲ ತಿಳಿಗಿಲ್ ಬಿಡ್ತೀಯ ಅಂತ ನನಗೂ ದಿಗ್ಲೆತ್ಕಂತಪ್ಪ, ಅದಕ್ಕೆ ಅವಳು ಓಡೋದ್ಲು. ಏ ಬರಮ್ಮ, ಬರ್ರಿ, ಬರಪ್ಪ, ಬರ ಒನ್ ಬರ್ರಿ.
ಓ ನನ್ ಬೇಡ ಅಂತಿತಿ ವರಿತಾಳ ನನ್ನ.
ಲೇ ನಡಿಯಲೇ, ಓಹೋ ಹೊಡೆದು ಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಿ ನಾನು. ನಡಿಯ ಬಮ್ಮ ಕರುಣ್ಯ, ನಡಪ್ಪಮ್ಮ ರಾಮ.
ಮಾಮ ಅವಳೇ ನೀರ್ ಕುಡಿಬೇಕು ನೀರ್ ಕುಡಿಬೇಕು ಅನ್ನಿದ್ದು. ಹ್ಮ್ ಬಿಡಲ್ತಾಳೆ ಮಾಮ, ನಾವೇನು ಮಾಡಿಲ್ಲ ಮಾಮ.
ಇರ್ಲಿ ನಡಿಯಮ್ಮ, ನಡೀರಿ, ಏನು ಮಾಡೋಕ್ಕಾಗ್ತದೆ ಎಲ್ಲ ಆಕಸ್ಮಿಕ.
ಅವಳು ಕೆತ್ತಾಳ ನಿಂಗೂ ದೊತ್ತಾಳೆ ತಾಳುಣ್ಯ, ಯಾಕೆ ಇಂಥ ಕೆತ್ತ ಮಾರುತ್ತೆ? ಅಯ್ಯೋ ನಾವು ಏತಳ ನಾನು ಹೋಗರ ಹೋಗರ ಅಂತ ಆದಿ ತಿಂತಿನ್ನ. ಆದಿ ತಿಂತೀರ ನಮ್ಮನ್ನ ಅಂತಿತಿ ವರಿತಾಳ ನನ್ನನ್ನ. ಹೊರಬಿಟ್ಟ ಸುಮ್ಮನೆ ಬಿಟ್ಟಿತ್ತೀನ ನಾನು. ನರಿ ಬಾ ತಡುಣ್ಯ, ನರಿ ಒಂದ್ ನರಿ. ನಾವು ಅಂತಿತಿ ಯಾಕೆ ನಾವು ಹಿಂದೆಲ್ಲ ಮಾತಾಡಲೆ? ಅಂತಿತಿ ಕಾ ಚವಜಮ್ಮನ್ ಮಕ್ಕಳಂದ್ರೆ ಇಷ್ಟ, ನಮ್ಮಿಬ್ಬರು ಕಂಡ್ರೆ ಇಷ್ಟ ಇಲ್ಲ. ಹ್ಮ್ ಚೈತನ್ಯನು ದೇಹ ಅಂದ್ರೆ ಇಷ್ಟ ಅಂತಿತಿಕ. ನೀವಿಬ್ರು ಅಂದ್ರೆ ಇಷ್ಟ ಇಲ್ಲ, ನಾನು ಅಂದ್ರೇನು ಇಷ್ಟ ಇಲ್ಲ. ಏನ್ ಮಾಡೋದ್ ನಾವು? ಕತ್ತಣ ಬಾ ತಡುಣ್ಯ, ಎಲ್ಲದಕ್ಕೂ ಒಂದ್ ಟೈಮ್ ಬರ್ತದ ಬಾ. ಕತ್ತಣ ಇವನ್ ಮೇಲೆ ನಮ್ಮ ಆದಿತ್ಯಂತ ಅವ್ರ ಮನೆಕ. ಅವನು ಇಲ್ಲೇ ಇಲ್ಲಿ ಬೇತಾಳ ನಮ್ಕ ಅವ್ರ ತವಾಚ. ನೀನು ಮಾಮನ್ ಕೈ ಹೇಳ್ಬೇಕಲ್ಲ, ಚಿತ್ತಾನ್ ಮಾಮನ್ ಕೈ ಇದೆಲ್ಲ ಆದಿತ್ಯಂತನು ನನ್ನ ತಮ್ಮನೇ ಅಂತ ತೇವನು ಚೈತನ್ಯ ಚವಜಮ್ಮನ್ ಮಗನು ಅಂತ ಹೇಳಲ್ಲ ನೀನು. ಅನ್ನ ಒಪ್ಪುತ್ತಾ ಇಲ್ಲ, ಹೇಳೋಣ ಅಂದ್ರೆ ಅನ್ನ ಒಪ್ಪುತ್ತಾ ಇಲ್ಲ. ಆದಿ ತಂತಿನ ಅವಳು ಮನೆಕ ಓದ್ ಬಿತ್ತಿತಾಳಂದ್ರೆ ಎಲ್ಲ ತಡಿ ಹೋಗ್ತದ. ಆದಿ ತಂತಿಡ ನನ್ ಮಾತ್ ಕೇಳು, ಒಂದ್ ಸ್ವಲ್ಪ ದಿನ ಅಂತುತಿ ಮಾಡಕ್ ಹೋಗ್ಬೇಡ ಆಯ್ತಾ? ಆ ಅವಾಗ ಚವಜಮ್ಮನ ಅಂತುತಿ ಮೇಲೆ ಜಗಳ ಮಾಡ್ತಾಳೆ, ಆವಾಗ ಬಾಯಿ ಮುಚ್ಚಂದು ಇರ್ತಾಳೆ ಆಯ್ತಾ? ನೀನು ಓಯದ್ ಬೇಡ, ಅವ್ರು ಕಿತ್ತಾಕಲ್ಲಿ ಆಯ್ತಾ? ನನ್ ಮಾತ್ ಕೇಳು ಆದಿ ತಂತಿಡ. ಹ್ಮ್ ಕೇಳಿ ನಮ್ಮನ್ನ ಓಲ್ಲ ನಾನು ಏನೋ ಮಾರು ರಾಮು. ಅದೇ ಆದಿ ತಂತಿಡ ಅವ್ರ ಮನೆಗೆ ಹೋದ್ ಬೇಡ. ಹ್ಮ್ ಸರಿ ನರಿ ಹೋಣ. ನೀವು ಬೇಡ ಉಳ್ಕೊ ಒತ್ತಡಿ ಅಂತ ಹೌದಾ ತಡುನ್ಯಾ? ಹ್ಞೂ ನಾವು ಬೇಡ ಉಳ್ಕೊ ಒತ್ತಿಡಿ, ನಾವಿಲ್ಲಿರಲ್ಲ, ಸ್ವಲ್ಪ ದಿನ ಅಷ್ಟೇ. ಹ್ಮ್ ಸರಿ ಬಡಿ ಹೋಣ.
ಮುಂದುವರಿಯುವುದು.